ಮೊಟ್ಟ ಮೊದಲನೇದಾಗಿ ನಾನಿನ್ನೂ ಕೂಡ ಶ್ರೀಶಾನಂದರ ಮಾತುಗಳ ಮೋಡಿಯಿಂದ ಇನ್ನೂ ಹೊರಗೆ ಬರಲಿಲ್ಲ, ಹಾಗಾಗಿ ನಿಧಾನವಾಗಿ ಹೇಳ್ತೀನಿ. ಗೋವಿಂದಾಚಾರ್ಯರಂತಹ ದಿವ್ಯ ಪ್ರತಿಭೆಯನ್ನ ಕೊಟ್ಟಂತ ಉಡುಪಿಯೊಡೆಯ ಗೋವಿಂದನಿಗೆ ನಮಸ್ಕರಿಸ್ತಾ, ಇವತ್ತಿನ ಕೇಂದ್ರ ಬಿಂದು ಒಂದು ಲೆಕ್ಕದಲ್ಲಿ ನಮ್ಮೆಲ್ಲರ ಆಚಾರ್ಯ ಸ್ಥಾನದಲ್ಲಿರುವ ಗೋವಿಂದಾಚಾರ್ಯರಿಗೆ ನಮಸ್ಕರಿಸ್ತಾ, ಅವರ ಅಭಿಮಾನಿಗಳಾಗಿ ಮಾನಸ ಪುತ್ರರಾಗಿ ಇಲ್ಲಿ ಬಂದಿರುವಂತಹ ನಿಮ್ಗೆಲ್ರಿಗೂ ಕೂಡ ನಮಸ್ಕರಿಸ್ತಾ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ನಮ್ಮಲ್ಲಿ ಒಬ್ಬ ಜೀವ ಒಂದು ಜೀವಕ್ಕೆ ತೊಂಬತ್ತು ವರ್ಷ ತುಂಬಿದಾಗ ಆ ಸಾರ್ಥಕ ಜೀವನವನ್ನ ಅವರ ಕಿರಿಯರು ಕುಟುಂಬದವರು ಸೇರ್ಕೊಂಡು ನವತಿ ಅಂತ ಹೇಳುವ ಒಂದು ಶಬ್ದದಲ್ಲಿ ಆಚರಿಸುವ ಒಂದು ಸಂಪ್ರದಾಯ ಇದೆ. ಬಹುತೇಕವಾಗಿ ಇಲ್ಲಿಯ ಎಲ್ಲ ಕುಟುಂಬಗಳಲ್ಲೂ ಅದು ನಡೀತದೆ. ಕಿರಿಯರ್ ಕಿರಿಯರೆಲ್ಲ ಸೇರಿ ಆ ತೊಂಬತ್ತು ವರ್ಷದ ಜೀವನವ ಜೀವವನ್ನ ಗೌರವಿಸೋದು, ಅವರನ್ನು ಗುರುತಿಸೋದು ಮಾಡ್ತಾರೆ. ಇವತ್ತು ವಿಶೇಷ ಅಂತಂದ್ರೆ, ಒಂದು ಲೆಕ್ಕದಲ್ಲಿ ಆಚಾರ್ಯ ಸ್ಥಾನವನ್ನು ಒಪ್ಪಿಕೊಂಡ ನಾವೆಲ್ಲ ಅವರ ಮಾನಸ ಪುತ್ರರು. ಒಂದಲ್ಲ ಒಂದು ರೀತಿಯಲ್ಲಿ ಅವರ ಮಾತುಗಳನ್ನು ಕೇಳಿ ಪ್ರಭಾವಿತರಾದವರು. ಎಷ್ಟೋ ಎಳೆಯರಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ವೇದ ಪುರಾಣಗಳ ಬಗ್ಗೆ ಅದರ ಜ್ಞಾನ ಇಲ್ಲದೆ ಇದ್ದುದರಿಂದ ತಪ್ಪಿದ್ದು ನಾವು ನಾವು ಅವರಿಗೆ ಹೇಳಿಕೊಡ್ಲಿಲ್ಲ. ಆದುದರಿಂದ ಅವರಿಗೆ ಅದರ ಬಗ್ಗೆ ಗೊತ್ತಿಲ್ಲದೆ ಅದನ್ನು ತಿರಸ್ಕರಿಸಿದವರು ಬಹಳ ಬಹಳ ಹೆಚ್ಚು. ಯಾಕೆಂತಂದ್ರೆ ಬ್ರಿಟಿಷರ ಪ್ರಭಾವ, ಬ್ರಿಟಿಷರ ಎಜುಕೇಶನ್ನಿನ ಪ್ರಭಾವ ನಮ್ಮ ಮೇಲೆ ಇದ್ದುದರಿಂದ ಒಂದು ಬಿಳಿಯ ಬಣ್ಣ ಅಥವಾ ವೈಟ್ ಕಾಲರ್ ಜಾಬ್ಸು ಇದೆಲ್ಲವೇ ಜೀವನದಲ್ಲಿ ಅಂತಿಮ ಅಂತ ನೆನೆಸ್ಕೊಂಡು ನಮ್ಮ ಸಂಸ್ಕೃತವನ್ನು ಸಂಸ್ಕೃತಿಯನ್ನು ನಾವು ಮರೆತು. ತುಂಬ ಒಳ್ಳೆದಿದೆ, ನಡೆದು ಬಂದ ಹಾದಿಯಲ್ಲಿ ಸೇರಿಕೊಂಡ ಜೊಳ್ಳು ಇದೆ, ಅಗತ್ಯ ಇಲ್ಲದೂ ಇದೆ. ಅದೆಲ್ಲವನ್ನು ಸ್ವಲ್ಪ ಬಲ್ಲವರು ಅದನ್ನು ತೆಗೆದು, ಜೊಳ್ಳು ಕಾಳುಗಳನ್ನು ತೆಗೆದು ಸ್ವಲ್ಪ ಗಟ್ಟಿ ಸತ್ವವನ್ನ ಇವತ್ತಿಗೂ ಕೂಡ ಇನ್ನು ಮುಂದಿನ ಜನಾಂಗಕ್ಕಾದರೂ ಕೂಡ ತಿಳಿಸುವ ಅಗತ್ಯ ಇಲ್ಲಿದೆ. ಅದರಲ್ಲಿ ಬನ್ನಂಜೆಯವರು ಇವತ್ತು ರೆಕಾರ್ಡ್ ಆಗಿರುವಂತಹ, ಇವತ್ತು ನಮ್ಮಲ್ಲಿರುವಂತಹ ಹೇಳಿದ ಅನೇಕ ವಿಷಯಗಳು ಎಳೆಯರನ್ನು ಆಕರ್ಷಿಸ್ತಾ.
ನಾ ಇನ್ನು ಕೂಡ ನಾವು ಸಮಯವನ್ನು ಸ್ವಲ್ಪ ಮೀರಿದೀವಿ ಅಂತ ಕಾಣ್ತದೆ, ಆದರೂ ಪರವಾಗಿಲ್ಲ, ಸಾರ್ಥಕವಾಗಿ ಮೀರಿದ್ವು. ಬನ್ನಂಜೆಯವರ ಬದುಕಿನ ಲೋಕದಲ್ಲಿ ನಮ್ಮನ್ನು ಕರ್ಕೊಂಡು ಹೋದ ಒಂದು ಗಂಟೆ ಸಾಧಾರಣ ಒಂದು ಅದ್ಭುತವಾಗಿತ್ತು. ನಾನು ಶ್ರೀಶಾನಂದರನ್ನ ಇದಕ್ಕೋಸ್ಕರ ಅಭಿನಯಿಸ್ತೇನೆ, ಅಭಿನಂದಿಸ್ತೇನೆ. ಇನ್ನು ಮುಂದೆ ಕಾರ್ಯಕ್ರಮ ಉಂಟು. ನಿಜವಾಗ್ಲೂ ಅಧ್ಯಕ್ಷರ ಕೆಲಸ ಅಂತಂದ್ರೆ ಕೂತ್ಕೊಂಡು ಎಲ್ಲ ಸುಸೂತ್ರವಾಗಿ ನಡೀತದ ಅಂತ ನೋಡುದು. ನಿಜವಾಗ್ಲೂ ಕೂಡ ಇವತ್ತು ಈ ಸೌಭಾಗ್ಯ ನನಗೆ ಸಿಗ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಇವತ್ತು ನಾನು ಕಾರ್ಯಕ್ರಮಕ್ಕೆ ಬದುಕುವ ಬರುವಂತಹ ಸಂದರ್ಭವೇ ಇರಲಿಲ್ಲ. ಹೇಗೋ ಹೇಗೋ ಬಂತು. ಬಹುಶಃ ಬನ್ನಂಜೆಯವರಿಗೆ ನಾನು ಬರಬೇಕು ಅಂತಿತ್ತೋ ಏನೋ ಗೊತ್ತಿಲ್ಲ. ಅವರ ಆಶೀರ್ವಾದದಿಂದ ನಾನು ಇಲ್ಲಿ ಬಂದೆ ಅನ್ನಿಸ್ತದೆ. ಮತ್ತು ವೀಣಕ್ಕನವರ ಒತ್ತಾಯದಿಂದ ನಾವೆಲ್ಲ ಸೇರಿದ್ದೀವಿ. ಈ ದಿವಸ ಪೂರ್ತಿ ಅವರನ್ನು ನೆನಪಿಸ್ಕೊಳ್ತೀವಿ. ನೆನಪಿಸ್ಕೊಂಡು ಇಲ್ಲೇ ಬಿಟ್ಟು ಹೋಗೋದು ಬೇಡ ಅಂತ ನಂಗೆ ಅನ್ನಿಸ್ತದೆ. ಅವರ ಮನೆಗಳಿಗೆ ಕರ್ಕೊಂಡು ಹೋಗೋಣ, ನಮ್ಮ ಜೊತೆಯಲ್ಲೇ ಸೇರಿಸ್ಕೊಳ್ಳೋಣ. ಅವ್ರು ಹೇಳಿದ ತತ್ವಗಳನ್ನ ಅವರದೇ ಭಾಷೆಯಲ್ಲಿ ಸರಿಯೋ ತಪ್ಪೋ ಅಂತ ವಿಶ್ಲೇಷಿಸಿ ನೋಡಿ ಸರಿ ಇದ್ದಾಗ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ನಾನು ಹಾರೈಸ್ತೀನಿ. ಈ ಒಂದು ದೊಡ್ಡ ಕಾರ್ಯ ಕೆಲಸಕ್ಕೆ ನಾನು ವೀಣಾರನ್ನ ಅಭಿನಂದಿಸ್ತೇನೆ, ನಿಮ್ಮೆಲ್ಲರನ್ನೂ ಅಭಿನಂದಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಜೈ ಹಿಂದ್.